ಆಗಿದೆ ಅಂತ ಹೇಳಿ ಇನ್ನೊಬ್ಬರಿಗೆ ಹೇಳಿದ್ರೆ ಅವರ ಮುಖಾಂತರನೇ ಪೇಷಂಟ್ ಜಾಸ್ತಿಯಾಗಿ ಬರ್ತಾರೆ. ಅದನ್ನು ನಾವು ಇದು ಮಾಡಿಕೊಂಡು ಮನಗಂಡು ಮಹಾರಾಷ್ಟ್ರದಿಂದಲೇ ಈ ಫ್ರೀ ಕ್ಯಾಂಪ್ ಅನ್ನು ಮಾಡಿ ಪ್ರತಿ 3 ತಿಂಗಳಿಗೆ ಒಂದೊಂದು ಬ್ರಾಂಚಲ್ಲಿ ಒಂದೊಂದು ಕ್ಯಾಂಪನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತು ಸಮೇತ ಇಲ್ಲಿ ಬರುವಂಥವರಿಗೆ ನಾವು 3 ದಿವಸದ ಔಷಧಿ ಫ್ರೀಯಾಗಿ ಕೊಡ್ತೀವಿ. ಯಾವುದೇ 1 ರೂಪಾಯಿ ಚಾರ್ಜ್ ಸಮೇತ ಮಾಡಲ್ಲ, ಅಥವಾ ಕನ್ಸಲ್ಟೇಷನ್ ಚಾರ್ಜ್ ಸಮೇತ ಇವತ್ತು ನಾವು ಅವರಿಗೆ ಚಾರ್ಜ್ ಮಾಡಲ್ಲ, ಇವತ್ತಿನ ದಿವಸ ಮಾತ್ರ. ನಾಳೆಯಿಂದ ಬರುವಂಥವರಿಗೆ ನಾವು ಬಂದಾಗ ಮಾತ್ರ ಒಂದು ಡೋಸ್ ಔಷಧಿ ಕೊಡ್ತೀವಿ. ಅದನ್ನು ತಗೊಂಡು ಮನೆಗೆ ಹೋಗ್ತಾರೆ. ಅವರ ಮನಸ್ಸಲ್ಲಿ ಈ ಔಷಧಿಯಲ್ಲಿ ರಿಸಲ್ಟ್ ಇದೆ ಅಂತ ಹೇಳಿದ್ರೆ ನಮ್ಮನ್ನು ಬಂದು ಸಂಪರ್ಕಿಸಬಹುದು, ಅಥವಾ ಡಾಕ್ಟರ್ನ ಕಂಡು ಎಷ್ಟು ದಿವಸ ಬೇಕು ಔಷಧಿ ಅಂತ ಹೇಳಿ ಅವರು ಡಿಸೈಡ್ ಮಾಡ್ಕೊಂಡು ಔಷಧಿ ತಗೊಂಡು ಹೋಗ್ಬೋದು. ಆದರೆ ಔಷಧಿ ಕುಡಿಯುವಂಥ ಟೈಮಲ್ಲಿ ಅವರಿಗೆ 21 ದಿವಸ ದಿಂದ 30 ದಿವಸ ನಾವು ಪಥ್ಯ ಹೇಳ್ತೀವಿ. ಯಾಕೆ ಪಥ್ಯ ಹೇಳ್ತೀವಿ ಅಂದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಅದು ಮರುಕಳಿಸಬಾರ್ದು. ಈ ಔಷಧಿ ಅವರು ತಗೊಳ್ಳುವಂಥ ಟೈಮಲ್ಲಿ ಪಥ್ಯ ಮಾಡಿ ನಂತರ 2 ತಿಂಗಳು ಕೋರ್ಸ್ ಅವರಿಗೆ ಪಥ್ಯ ಮಾಡುವಂಥ ಅವಶ್ಯಕತೆ ಬರಲ್ಲ. ಅಂದ್ರೆ 1 ತಿಂಗಳು ಪಥ್ಯ ಮಾಡಿ ಔಷಧಿ ತಗೊಳ್ತಾರೆ, ಎರಡನೇ ತಿಂಗಳು ಅವರಿಗೆ ಎಲ್ಲ ಮಧುಮಾಂಸ ತಿನ್ಬೋದು, ಎಣ್ಣೆ ಪದಾರ್ಥ ತಿನ್ಬೋದು, ನುಗ್ಗೆಕಾಯಿ ಬದನೆಕಾಯಿ ತಿನ್ಬೋದು, ಬಾಳೆಹಣ್ಣು, ಲಿಂಬೆ ಸರ್ಬತ್ತು, ಆರೆಂಜು, ಇದು ನಾವು ಪಥ್ಯ ಹೇಳುವಂಥದ್ದು. ಇದನ್ನೆಲ್ಲ ಅವರಿಗೆ ತಿಂದು ಆ ಕೋರ್ಸ್ ಕಂಪ್ಲೀಟ್ ಮಾಡ್ಬೋದು. ಆದರೆ ಈ ಕೋರ್ಸ್ ಕಂಪ್ಲೀಟ್ ಆದ ನಂತರ ಅವರಿಗೆ ಪುನಃ ಬರುತ್ತಾ ಅಂತೇಳಿ ನಾವು ಇಷ್ಟ ತನಕ ಈ ನನ್ನ ಸರ್ವಿಸ್ 27 ವರ್ಷ ಆಗಿದೆ, ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ತನಕ ನಿಮ್ಮ ಅಪ್ಪ ಕೊಡ್ತಾ ಇದ್ರು, ನನಗೆ ವಾಸಿಯಾಗಿದೆ, ನಮ್ಮ ಮಕ್ಕಳಿಗೆ ಈಗ ಇದೆ ಅಂತೇಳಿ ಆ ಪ್ರಕಾರ ಬರ್ತಾ ಇದ್ದಾರೆ ಹೊರತು ಅವರಿಗೆ ಬರಲ್ಲ. ಆದರೆ ಯಾರು ಅರ್ಧದಲ್ಲಿ ಕೋರ್ಸ್ ಬಿಟ್ಬಿಡ್ತಾರೆ, ಈಗ 10 ದಿವಸದ ಔಷಧಿ ತಗೊಂಡು ಹೋಗ್ತಾರೆ, ಅವರಿಗೆ ಸಂಪೂರ್ಣ ಗುಣ ಆಗುತ್ತೆ. ಮತ್ತೆ ಅವರ ಮೆಂಟಾಲಿಟಿ ಇರುತ್ತೆ, ಕೆಲವರಿಗೆ ಬೇಡ 10 ದಿವಸದಲ್ಲಿ ವಾಸಿ ಆಗಿದೆ, ಇನ್ನು ಯಾಕೆ ನಾವು ಔಷಧಿ ತಗೊಳ್ಬೇಕು ಅಂಥವರಿಗೆ ರಿಪೀಟ್ ಆಗ್ತದೆ, 100% ರಿಪೀಟ್ ಆಗುತ್ತೆ. ಅದಕ್ಕೆ ಬೇಕಾಗಿ ನಾವು ಹೇಳ್ತೀವಿ ಪೇಷಂಟ್ಗೆ, ನೀವು ತಗೊಂಡಂಥ ಔಷಧಿ 3 ತಿಂಗಳು ಮಾಡಿದರೆ ನಿಮಗೆ ಮತ್ತೆ ಮರುಕಳಿಸಲ್ಲ ಅಂತೇಳಿ. ಈಗ ನಾವು ಪುತ್ತೂರಲ್ಲಿ ಸ್ಟಾರ್ಟ್ ಮಾಡಿದ ನಂತರ ಈಗ ಬೆಂಗಳೂರು ಮಾಡಿದ್ದೀವಿ, ಈಗ ಹುಬ್ಳಿಯಲ್ಲಿ ಸ್ಟಾರ್ಟ್ ಆಗಿದೆ. ಇನ್ನು ಕ್ರಮೇಣ ಅಂದರೆ ಇನ್ನೂ ಒಂದು 3 ತಿಂಗಳಲ್ಲಿ ಹಾಸನ ಮತ್ತು ಮೈಸೂರಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಅದರ ನಂತರ ಬಳ್ಳಾರಿಗೆ ಹೋಗ್ಬೇಕಂತ ಹೇಳಿದೆ. ಅಂದರೆ ಯಾವ ಕಡೆಯಿಂದ ಎಲ್ಲ ಜಾಸ್ತಿಯಾಗಿ ಪ್ರಾಬ್ಲಮ್ ಇದೆ ಆ ಕಡೆಗೆ ನಮ್ಮದು ಸ್ವಲ್ಪ ಬೇಗ ಫೋಕಸ್ ಮಾಡಿ ಅಲ್ಲಿ ಸ್ಟಾರ್ಟ್ ಮಾಡುವಂಥ ಉದ್ದೇಶ ಇಟ್ಕೊಂಡಿದ್ದೀವಿ. ಅದಲ್ಲದೆ ನಮ್ಮದು ಪ್ರತಿಯೊಂದು ಜಿಲ್ಲೆಗೆ ಇದನ್ನು ವಿಸ್ತರಿಸಬೇಕು. ಪ್ರತಿಯೊಂದು ನುರಿತ ಡಾಕ್ಟರ್ನಲ್ಲಿ ಇಟ್ಟು ಇದನ್ನು ನಾವು ಚೆಕ್ ಮಾಡಿ ಅವರಿಗೆ ನಮ್ಮ ಔಷಧಿಯನ್ನು ತಲುಪಿಸಬೇಕು ಅಂತ ಹೇಳೋ ಒಂದು ನಿಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ.
ಹೇಳ್ರಿ ಸರ್, ಇದು ಔಷಧ.
ಔಷಧ ತೊಗೊಂಡಿವಿ ಸರ. ಮೊದಲು ತ್ರಾಸ ಇತ್ತು ಸರ್. ಹಿಂಗೆ ಕುಂದ್ರಾಕ ಪಂದ್ರಾಕದು ಏನು ಬರ್ತಿದ್ದಿಲ್ಲ ರೀ, ಭಾಳ ತ್ರಾಸ ಆತ. ಅಲ್ಲಿ ಖಾಸಗಿ ಡಾಕ್ಟರ್ ಕಡೆ ತೋರಿಸಿದ್ವಿ. ಅವರು ಇಲ್ಲ ಆಪ್ರೇಷನ್ ಮಾಡಬೇಕು, ಮಳೆ ಕೀತಿ ಗಡ್ಡಿ ಐತಿ, ಭಾಳ ತ್ರಾಸ ಆಕೈತಿ ಸರ್. ಆಕಿತ್ತು ಆಮೇಲೆ ಇವ್ರದ್ದು ಫೋನ್ಯಾಗ ನೋಡಿದ್ವಿ, ಟಿವಿಯಾಗ ನೋಡಿ ಇದನ್ನು ಮಾಡಿದ್ವಿ. ಆಮೇಲೆ ಸರ್ ಫೋನ್ ಹಚ್ಚಿ ಮಾತಾಡಿದ್ವಿ, ಆನ್ಲೈನ್ ಕಳಿಸ್ಕೊಟ್ರಿ. ಕಳಿಸ್ಕೊಟ್ಟು ತೊಗೊಂಡು 3 ದಿನಕ್ಕಂದ್ರೆ ಅದು ಏನು ನಮ್ಗೆ ಇಲ್ಲ ಅನ್ನೋಂಗೆ ಫೀಲ್ ಆತ್ರಿ. ಒಟ್ಟು ಏನು ಉಸಾಬರಿನೇ ಇದ್ದಿದ್ದಿಲ್ಲ.
ಅದಕ್ಕೆ
ತೊಗೊಂಡೇವಿ. ಈಗ ಒಂದು ತಿಂಗಳು ತೊಗೊಂಡಿವಿ ಸರ. ಈಗ ಮತ್ತೆ ಒಂದು ತಿಂಗಳು ತೊಗೋಬೇಕಂತೇಳಿ ಬಂದೇವ್ರಿ. ಆರಾಮಾಗೈತೆ ಸರ್ ಎಲ್ಲ ಕಡೆ.
ಪತ್ತೆ ಏನೇನು ಹೇಳ್ತಾರೆ?
ಮತ್ತೇನಿಲ್ಲ ಸರ, ಏನು ಪಥ್ಯ ಏನು ಹೇಳಿಲ್ಲ ರೀ ಅವ್ರು.
ಪತ್ತೆ. ಹ್ಞೂ.
ಬೇಕಾದ ತಿಂದಿದ್ದು ಪಥ್ಯ ಗಿತ್ಯ ಏನೂ ಹೇಳಿಲ್ಲ ಸರ. ಅವ್ರು ಹೇಳಿದ ಪ್ರಕಾರ ಗುಳಿಗೆ ಔಷಧ ತೊಗೊಂಡೇವ್ರಿ.
ನಿಮ್ಗೆ ಅದು ಏನಾಗಿತ್ತು ರೀ ಅದು ಆ್ಯಕ್ಚುಲಿ?
ಅದು ಮೊಳಕೆ ಐತಿ ಸರ, ಮೊಳಕೆ ಬಂದೈತಿ ರೀ. ಮೊಳಕೆ ಬಂದು ಇಷ್ಟು ಅಷ್ಟು ಹಿಂಗೆ ಕುಂದ್ರಾಕ ಬರ್ತಿದ್ದಿಲ್ಲ ಸರ್.
ಹ್ಞೂ.
ಒಟ್ಟ ಹಿಂಗೆ ಕುಂದ್ರಾಕ ಬರ್ತಿದ್ದಿಲ್ಲ ರೀ. ಫೋನ್ ಹಚ್ಚಿ 4 3 ದಿನಕ್ಕೆ ಬರ್ತೈತಂದ್ರೆ ಬಂದು ತೊಗೊಂಡ ಮಾರನೇ ದಿನದಿಂದ ನೋವಿಲ್ಲ ಸರ, ಕಡಿಮೆ ಆಗೈತೆ.
ಆಪ್ರೇಷನ್ ಗಿಪ್ರೇಷನ್ ಏನು?
ಏನು ಹೊಸಬ್ರು ಏನೂ ಇಲ್ಲ ರೀ.
ಹ್ಞೂ.
ಒಳ್ಳೆಯ ಡಾಕ್ಟ್ರಿಗೆ ಅವ್ರು ಕೊಟ್ಟಿದ್ದ ಗುಳಿಗೆ ಸಲಕ್ಕೆ ತೊಗೊಂಡಿಲ್ಲ ಸರ್ ನಾ. ಇವರು ಔಷಧ ಗುಳಿಗೆ ಇಷ್ಟ ತೊಗೊಂಡಿನಿ ಸರ್.
ಈಗ ಡಾಕ್ಟ್ರ್ ಇವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರ ನೀವು?
ಆಯುರ್ವೇದಿಕ್ ಚಲೋ ಐತೆ ಸರ, ಗ್ಯಾರಂಟಿ ಮೆಡಿಸಿನ್ ಚಲೋ ಐತ್ರಿ.
ಹ್ಞೂ.
ತಗೋಕೆ ಅಡ್ಡಿ ಇಲ್ಲ ಸರ್. ಬೇಕಾದವರು ತೊಗೋಬೋದು. ಆಪ್ರೇಷನ್ ಗಿಪ್ರೇಷನ್ ಅದು ಹೆದ್ರವ್ರ ತೊಗೋಬೋದು ಸರ.
ನಿಮ್ಮ ನಿಮ್ಮ ಹೆಸರು?
ಏನು ಏನು ವಿಷ ಬರಂಗಿಲ್ಲ, ಚಲೋ ಐತೆ. ರಾಮಪ್ಪ ರೀ.
ಹೇಳಿ.
ಜಂಬಣ್ಣವ್ರು.
ಜೋರು ಹೇಳಿ.
ರಾಮಪ್ಪ ಜಂಬಣ್ಣವ್ರು.